ನಾನು ಓಪನ್ ಆಗಿ ಹೇಳ್ತೀನಿ, ತಲೆ ಹಿಡುಕರು ಕೂಡ ಇವತ್ತು ಜರ್ನಲಿಸಂ ಅನ್ನ ಆಳ್ತಾ ಇದ್ದಾರೆ, ಜರ್ನಲಿಸಂನ ಓನರ್ಗಳಾಗಿದ್ದಾರೆ ಅಂತ. ಟಿವಿ ಚಾನೆಲ್ಗಳು ಆಗ್ಲಿ ಇವತ್ತೇ ಎಡವಿ ಬಿದ್ದಿದ್ದಲ್ಲ, ಯಾವಾಗ್ಲೂ ಎಡವಿ ಬೀಳ್ತಾ ಇದೆ. ಅದನ್ನ ನೀವು ಯಾರಾದ್ರೂ ಹಿರಿಯರಾಗಿ ಖಂಡಿಸಿದ್ರ? ನಮ್ಮ ಮನೆ ನಾವು ಕ್ಲೀನ್ ಮಾಡ್ಬೇಕ್ರಿ, ಯಾರ್ಯಾರೋ ಬಂದು ಕ್ಲೀನ್ ಮಾಡೋದಲ್ಲ. ಈಗ ನಮ್ಮ ಪತ್ರಿಕೋದ್ಯಮದಲ್ಲಿ ಮೊದ್ಲು ಪ್ಯಾಷನೇಟೆಡ್ ಜರ್ನಲಿಸ್ಟ್ ಇದ್ರು. ಅವರಿಗೆ ನಾನು ಯಾಕೆ ಪತ್ರಕರ್ತ ಆಗಿದ್ದೀನಿ ಅನ್ನುವಂಥ ಸ್ಪಷ್ಟ ಕಲ್ಪನೆ ಇತ್ತು. ನಾನು ಯಾಕೆ ಪತ್ರಕರ್ತ ಆಗಿದ್ದೀನಿ, ನಾನು ಯಾಕೆ ಈ ಕ್ಷೇತ್ರಕ್ಕೆ ಬಂದಿದ್ದೀನಿ, ನನ್ನ ನಾನು ಬಂದಿದ್ದು ಸಮಾಜಕ್ಕೋಸ್ಕರ, ಸಮಾಜದ ಜನ ಜನರ ಜಾಗೃತಿ ಮೂಡ್ಸಕ್ಕೋಸ್ಕರ, ಸಮಾಜ ಜನರಿಗೆ ಸತ್ಯ ಹೇಳೋಕ್ಕೋಸ್ಕರ, ಪ್ರಾಮಾಣಿಕವಾಗಿ ದುಡಿದು ಜನರ ಜೊತೆ ಇರೋಕ್ಕೋಸ್ಕರ ಅನ್ನುವಂಥ ಸ್ಪಷ್ಟ ಕಲ್ಪನೆ ಪತ್ರಕರ್ತರಿಗಿತ್ತು. ಆ ಉದ್ದೇಶ ಇಟ್ಕೊಂಡೇ ಜರ್ನಲಿಸಂಗೆ ಬಂದಿದ್ರು. ಆದ್ರೆ ಈಗ ಬರುವವರು ಯಾರ್ರೀ? ಯಾರು ಈಗ ಬರ್ತಿರುವವರು? ತಲೆ ಹಿಡುಕರು, ದಲ್ಲಾಳಿಗಳು, ಬ್ಲ್ಯಾಕ್ ಮೇಲರ್ಸ್ ಬರ್ತಿದ್ದಾರೆ, ಮೇನ್ ಮೀಡಿಯಾದಲ್ಲೇ ಇದ್ದಾರೆ. ಯಾರಾದ್ರೂ ಹಿರಿಯ ಪತ್ರಕರ್ತರು ಅದನ್ನ ಪ್ರತಿಭಟಿಸಿದ್ದಾರಾ? ಅದನ್ನ ಪ್ರತಿಭಟಿಸಿದಾರಾ? ದೊಡ್ಡ ದೊಡ್ಡ ಮೀಡಿಯಾಗಳಲ್ಲೇ ಅಂತ ದಲ್ಲಾಳಿಗಳು ಕೂತ್ಕೊಂಡು ನಾವೇ ಶ್ರೇಷ್ಠರು, ನಾವೇ ಪತ್ರಕರ್ತರು, ಉಳಿದವರೆಲ್ಲ ಪತ್ರಕರ್ತರೇ ಅಲ್ಲ ಅಂತ ಗಟ್ಟಿ ದನಿಯಲ್ಲಿ ಮಾತಾಡ್ತಿರುವಾಗ ಈ ನಮ್ಮ ಸಂಪಾದಕರಾಗಿರಿ ಹಿರಿಯ, ನಾನೇ ನಾನು ಸಂಘಟಕರಿಗೆ ಒಂದು ಮಾತು ಹೇಳ್ಬೇಕಿತ್ತು. ಇವತ್ತು ಸಂಪಾದಕರನ್ನ ಕರೆಸ್ಬೇಕಿತ್ತು, ನೀವು ಪತ್ರಿಕೆಗಳ ಓನರ್ಗಳನ್ನ ಕರೆಸ್ ಕರೆಸ್ಬೇಕಿತ್ತು. ಆವಾಗ ನಾವು ಸತ್ಯವನ್ನ ಹೇಳ್ತಾ ಇದ್ವಿ. ನಾನು ಹೇಳ್ತಿರೋದು ಯಾಕೆ ನೀವು ಈಗ ಹಿರಿಯ ಪತ್ರಕರ್ತರು ಇದಾರಲ್ಲ, ಹಿರಿಯ ಸಂಪಾದಕರು ಒಂಬತ್ತು ಗಂಟೆ ಒಂಬತ್ತುವರೆಯ ಚರ್ಚಾ ಕಾರ್ಯಕ್ರಮದಲ್ಲಿ ಅವನು ಭ್ರಷ್ಟಾಚಾರ ಮಾಡ್ದ, ಆ ಕ್ಷೇತ್ರ ಹಾಳಾಯ್ತು, ಈ ಕ್ಷೇತ್ರ ಹಾಳಾಯ್ತು ಅಂತ ಪುಂಖಾನುಪುಂಖವಾಗಿ ನೀವು ಗಂಟಲು ಕಿರುಚು ಹಾಗೆ ನೀವು ಮಾತಾಡ್ತಿರಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಹುಳ ಬೀಳ್ತಾ ಇದೆ, ನಿಮ್ಮ ಕ್ಷೇತ್ರ ಹಾಳಾಗ್ತಾ ಇದೆ, ನಮ್ಮ ಕ್ಷೇತ್ರದಲ್ಲಿ ಬ್ಲ್ಯಾಕ್ ಮೇಲರ್ಗಳು ಬರ್ತಾ ಇದ್ದಾರೆ, ನಮ್ಮ ಕ್ಷೇತ್ರದ ತಲೆ ಹಿಡುಕರು ಬರ್ತಾ, ನಾನು ಓಪನ್ ಆಗಿ ಹೇಳ್ತೀನಿ, ತಲೆ ಹಿಡುಕರು ಕೂಡ ಇವತ್ತು ಜರ್ನಲಿಸಂ ಅನ್ನ ಆಳ್ತಾ ಇದ್ದಾರೆ, ಜರ್ನಲಿಸಂನ ಓನರ್ಗಳಾಗಿದ್ದಾರೆ ಅಂತ. ಎಷ್ಟು ಜನ ಬೇಕು ನಿಮ್ಗೆ ಉದಾಹರಣೆಗಳು? ಯಾರಾದ್ರೂ ಒಬ್ರು ಹಿರಿಯರು ಅದನ್ನ ಖಂಡಿಸಿದ್ರಾ? ಯಾರಾದ್ರೂ ಹಿರಿಯ ಪತ್ರಕರು ಪತ್ರಕರ್ತರು ಇಂಥದ್ದೊಂದು ಸಭೆ ಸಮಾರಂಭಗಳನ್ನ ಮಾಡಿ ಅದನ್ನ ಖಂಡಿಸಿ ಅಂಥವ್ರು ಪತ್ರಿಕೋದ್ಯಮದಲ್ಲಿ ಇರಬಾರ್ದು, ಅದನ್ನ ಕ್ಲೀನ್, ನಮ್ಮ ಮನೆ ನಾವು ಕ್ಲೀನ್ ಮಾಡ್ಬೇಕ್ರಿ, ಯಾರ್ಯಾರೋ ಬಂದು ಕ್ಲೀನ್ ಮಾಡೋದಲ್ಲ. ನೀವು ಬಾಕಿಯವರದೆಲ್ಲ ತಪ್ಪನ್ನೆಲ್ಲ ಗುರುತಿಸಿ ಗುರುತಿಸಿ ಹೇಳ್ತೀರಾ, ನಿಮ್ಮ ಮನೆಯಲ್ಲಾಗಿರೋ ತಪ್ಪನ್ನ ಯಾರು ಗುರುತಿಸ್ಬೇಕು? ನಾವೇ ಗುರುತಿಸ್ಬೇಕು, ನಾವೇ ವಿಮರ್ಶಿಸ್ಬೇಕು ತಾನೇ. ನಾವು ವಿಮರ್ಶಿಸಿದ್ರೆ ನಾವು ವಿಲನ್ಗಳಾಗ್ಬಿಡ್ತೀವಿ, ನಮ್ಮನ್ನ ಟ್ರೋಲ್ ಮಾಡ್ತೀರಾ ಅಲ್ವಾ? ಈಗ ಸುದ್ದಿ ಮಾಧ್ಯಮ ಒಂದೇ ಅಲ್ಲ ನಾನು ಹೇಳ್ತಿರೋದು, ಸಿನಿಮಾ ಮಾಧ್ಯಮಗಳಾಗ್ಲಿ ಅಥವಾ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು, ಅವರು ಬಿತ್ತರಿಸುವಂತ ಕಾರ್ಯಕ್ರಮಗಳು ಎಷ್ಟು ಸಾಮಾಜಿಕ ಇದನ್ನ ಹೊಂದಿದವೆ, ಅವುಗಳಿಗೆ ಎಷ್ಟು ಸಾಮಾಜಿಕ ಬದ್ಧತೆಗಳಿವೆ. ನಾನು ಬಿಗ್ ಬಾಸ್ನ ಬಗ್ಗೆ ಒಂದು ಮಾತನ್ನಾಡಿದ್ದೆ, ಆ ಮಾತಿಗೆ ನನಗೆ ಎಷ್ಟು ಧಮಕಿಗಳು ಬಂದವು ಗೊತ್ತಾ? ಎಷ್ಟು ಧಮಕಿಗಳು ಬಂದವು. ನನ್ನದು ಒಂದೇ ಮಾತಿತ್ತು, ನಾನು ಹೇಳಿದೆ, ಯಾವಾಗ ಸಾಮಾಜಿಕ ಬದ್ಧತೆ ಇಲ್ಲದೆ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರೋ ಅಂತ ಕಾರ್ಯಕ್ರಮಗಳಿಗೆ ಯಾವ ಕಾರಣಕ್ಕೂ ಕೂಡ ನಾವು ಬೆಂಬಲ ಕೊಡಲ್ಲ. ಸಾಮಾಜಿಕ ಬದ್ಧತೆ ಬೇಕ್ರಿ. ಅದರಲ್ಲಿ ಒಂದು ಆ ಕಾರ್ಯಕ್ರಮ ಪ್ರತಿಯೊಂದು ಜನರಲ್ಲಿ ಒಂದು ಒಂದು ಜ್ಞಾನವನ್ನು ಹುಟ್ಟಿಸ್ಬೇಕು, ಜಾಗೃತಿಯನ್ನ ಮೂಡಿಸ್ಬೇಕು, ಅವರ ಚಿಂತನೆಯನ್ನ ಮೂಡಿಸ್ಬೇಕು. ವೈಚ ಈಗ ಇಷ್ಟು ಕಾರ್ಯಕ್ರಮಗಳು ಬಂದ್ರೆ ನಾನು ನೋಡ್ತಾ ಇದ್ದೀನಲ್ಲ, ಹತ್ತು ಹದಿನೈದು ವರ್ಷದಿಂದ ಟಿವಿ ಚಾನೆಲ್ಗಳು ಅದೇನು ಇವತ್ತೇ ಎಡವಿ ಬಿದ್ದಿದ್ದಲ್ಲ. ಟಿವಿ ಚಾನೆಲ್ಗಳು ಆಗ್ಲಿ ಇವತ್ತೇ ಎಡವಿ ಬಿದ್ದಿದ್ದಲ್ಲ, ಯಾವಾಗ್ಲೂ ಎಡವಿ ಬೀಳ್ತಾ ಇದೆ. ಅದನ್ನ ನೀವು ಯಾರಾದ್ರೂ ಹಿರಿಯರಾಗಿ ಖಂಡಿಸಿದ್ರಾ? ಯಾರಾದ್ರೂ ಖಂಡಿಸಿದ್ರಾ? ಏನು ಮೌಢ್ಯವನ್ನ ಬಿತ್ತರಿಸುವಂತ ಕಾರ್ಯಕ್ರಮಗಳು ಪ್ರಸಾರ ಆಗಿ number one T R P ಕೊಟ್ಟಿರ್ಲಿಲ್ವಾ ಜನಗಳೇ? ನೀವು ಕೊಟ್ಟಿಲ್ವಾ? ನೀವು ಅದನ್ನೇ ಮೌಢ್ಯವಾಗಿ ಅದೇ ಸತ್ಯ ಅನ್ನುವುದನ್ನ ನೀವು ಒಪ್ಕೊಳ್ಳಿಲ್ವಾ? ಅದ್ರಲ್ಲಿ ನಿಮ್ಮ ಪಾತ್ರನೂ ಇದೆ, ಅದು ಬಿಟ್ಬಿಡಿ. ಎಲ್ಲರೂ ಹೇಳಿದ್ರು ನಿಮ್ಮ ಜನತಂತ್ರದ ಪಾತ್ರವೂ ಇದೆ, ಹೌದು, ಅದನ್ನ ನಾನು ಮತ್ತೆ ಮಾತಾಡಕ್ ಹೋಗಲ್ಲ. ನಾನು ಮನೆ ಮನೆಯವಳಾಗಿ, ಈ ಮಾಧ್ಯಮದ ಮನೆ ಮಗಳಾಗಿ, ನನಗೆ ಅತ್ಯಂತ ಜರ್ನಲಿಸಂ ಅನ್ನ ಪ್ರೀತಿಸುವವಳಾಗಿ ನಾನು ಈ ಮಾತನ್ನ ಅತ್ಯಂತ ನೋವಿಂದ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ನನಗೊಂದು ಇವತ್ತು ವೇದಿಕೆ ಸಿಕ್ಕಿದೆ, ನನ್ನ ಮುಂದೆ ಹಿರಿಯರಿದ್ದಾರೆ, ಹಿರಿಯರಿಗೆ ನಾನು ಹೇಳ್ಬೇಕಾಗಿದೆ. ನಾನು ಕಿರಿಯಳಾಗಿರ್ಬಹುದು, ಆದ್ರೆ ತಪ್ಪನ್ನ ಹಿರಿಯವಳಾಗ್ಲೂ ಹೇಳ್ಬೋದು, ಕಿರಿಯವಳಾದ್ರೂ ಹೇಳ್ಬೋದು. ತಪ್ಪನ್ನ ತಪ್ಪು ಅಂತ ಹೇಳುವಂತ ಛಾತಿಯನ್ನ ನೀವು ಬೆಳೆಸ್ಕೊಳ್ಳಿ ಹಿರಿಯರೇ, ನೀವು ಹೇಳಿ. ಅಷ್ಟು ಕಾರ್ಯಕ್ರಮಗಳು ಬಂದಾಗ ಎಲ್ರೂ ಕುಣಿದು ಕುಪ್ಪಳಿಸಿದ್ರಲ್ಲ ನೀವು. ಅಂತ ಮೌಢ್ಯವನ್ನ ಬಿತ್ತರಿಸುವಂತ ಕಾರ್ಯಕ್ರಮಗಳು ಬಂದಾಗ ಗುಣುಗುಣು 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 ಅಂತ ಹೇಳಿದ್ರೆ ಆಗಲ್ಲ. ನಾವು ನಮ್ಮಷ್ಟಕ್ಕೆ ಗುಣುಗುಣು ಅಂತ ಗುಸುಗುಸು ಗುಸುಗುಸು ಮಾಡಿದ್ರೆ ಖಂಡಿತ ಯಾರ ಕಿವಿಗೂ ಬೀಳಲ್ಲ. ಗಟ್ಟಿಯಾಗಿ ಹೇಳ್ಬೇಕಾಗಿದೆ. ಗಟ್ಟಿಯಾಗಿ ಕೇಳಲಿಲ್ಲ ಅಂದ್ರೆ ಯಾವ ರೀತಿ ಹೇಳ್ಬೇಕು ಆ ರೀತಿ ಹೇಳ್ಬೇಕಾಗಿದೆ. ಈಗ ಮಾಡ್ಬೇಕಾಗಿರೋದೇನು? ಹೌದು, ಪತ್ರಿಕೆಗಳು ತಪ್ಪು ದಾರಿಯಲ್ಲಿವೆ, ಬೇರೆ ಯಾರ್ಯಾರ್ದೋ ಕೈಯಲ್ಲಿವೆ. ಹಾಗಂತ ನನಗೇನು ನಿರಾಶೆ ಇಲ್ಲ, ಖಂಡಿತ ನಿರಾಶೆ ಇಲ್ಲ. ಯಾಕಂದ್ರೆ ಮಾಧ್ಯಮ ಬೆಳೀತಿರೋದೇ ಜನರಿಂದಾಗಿ, ಆಯ್ತಾ? ಜನರಿಂದ, ಮಾಧ್ಯಮದಿಂದ ಜನ ಬೆಳೀತಾ ಇಲ್ಲ. ಜನ್ ಮಾಧ್ಯಮಕ್ಕೆ ಗೊತ್ತು, ಕೇಳಿ ಬೇಕಾದ್ರೆ ನಿಮ್ಮ ಪ್ರಜಾವಾಣಿಯ ಸಂಪಾದಕರಿಗೂ ಬೇಕಾದ್ರೆ ಕೇಳಿ, ಬೇರೆ ಸಂಪಾದಕರಿಗೆ ಓಪನ್ ಆಗಿ ನಾನು ಕೇಳ್ತಾನೆ, ನಾನು ಕೇಳ್ತೀನಿ ಅವ್ರದ್ದು ಸರ್ಕ್ಯುಲೇಷನ್ ಎಷ್ಟಿದೆ, ಟಿ ಆರ್ ಪಿ ಎಷ್ಟು ಇಳಿದಿದೆ ಅಂತ. ಜನ ಮಾಧ್ಯಮದ ಬಗ್ಗೆ ನಂಬಿಕೆಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ನಂಬಿಕೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ನಾನು ಟಿವಿ ನೈನ್ ಸೇರುವಾಗ twenty four into seven first news channel ಆಗಿತ್ತು. ಆವಾಗ ನಮ್ಮ ಒಂದೊಂದು ಚಾನೆಲ್ನ ಟಿ ಆರ್ ಪಿ ಐನೂರು ಆರ್ನೂರು ಸಾವಿರ ಮಟ್ಟಕ್ಕೆ ಹೋಗಿದ್ದಿದೆ. ಅದು ಮಾಪನ ಇದೆ, ಸಾವಿರದ ಮಟ್ಟದಲ್ಲಿತ್ತು. ಈಗ ಕೇಳಿ ಟಿವಿ ಚಾನೆಲ್ಗಳ ಟಿ ಆರ್ ಪಿ ಎಷ್ಟಿದೆ ಅಂತ, ಮೂವತ್ತು ಹದಿನೈದು ಮೂವತ್ತರಲ್ಲಿ ಇಳಿದಿದ್ದಾರೆ. ಸಾವಿರದ ಪ್ರಶ್ನೆಯಲ್ಲಿ ಮೂವತ್ತರ ಪ್ರಶ್ನೆಯಲ್ಲಿ. ಅಂದ್ರೆ ನಿಮ್ಮ ಜನಪ್ರಿಯತೆ, ನಿಮ್ಮ ವಿಶ್ವಾಸಾರ್ಹತೆ, ನಿಮ್ಮ ನಂಬಿಕೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಕೇಳಿ ಸರ್ಕ್ಯುಲೇಷನ್ಗಳು ಎಲ್ಲಿ ಇಳಿದಿದೆ ಅಂತ. ಅಂದ್ರೆ ಮಾಧ್ಯಮಗಳು ಜನರ ನಂಬಿಕೆಯನ್ನ, ಜನರ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದಿದ್ರೆ ಆ ಗೌರವ ಇವತ್ತೂ ಇರ್ತಿತ್ತು. ಆದ್ರೆ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ಅದೇ ಮತ್ತೆ ಜನರ ವಿಶ್ವಾಸ ನಂಬಿಕೆಯನ್ನ ನೀವು ಹುಟ್ಟಿಸ್ಕೊಂಡ್ರೆ ಮತ್ತೆ ಜನರ ಬೆಂಬಲ ಸಿಗೋದ್ರಲ್ಲಿ ಏನ್ ತಪ್ಪು ಕಷ್ಟ ಇಲ್ಲ.